ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to jaanuvlogs YouTube channel. ಬಾಣಂತಿ ಡೈರಿ ಡೇ 4ನೇ ದಿನ. ಇವತ್ತಿನ ವಿಡಿಯೋದಲ್ಲಿ ನನ್ನ ಡೇ ರೂಟೀನ್ ಯಾವ ಥರ ಇತ್ತು, ಹಾಗೆ ಬಾಣಂತಿಯರಿಗೆ ಸಬ್ಬಿಗೆ ಸೊಪ್ಪಿನ ಸಾಂಬಾರನ್ನ ಯಾವ ರೀತಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಗೊತ್ತಿಲ್ಲದೆ ಇರೋರಿಗೆ ಈ ವಿಡಿಯೋ ಹೆಲ್ಪ್ ಆಗಲಿ ಅಂತ ನನ್ನ ಉದ್ದೇಶ ಅಷ್ಟೇ. ಹಾಗೆ ಈ ವಿಡಿಯೋದಲ್ಲಿ ನಾನು ಒಂದು ರಿಕ್ವೆಸ್ಟೆಡ್ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. C section ಆಗಿರುವಂಥ ಹೆಣ್ಮಕ್ಳು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕಾಗತ್ತೆ ಅಂತ, ಹಾಗೆ ಆ ಒಂದು ಜಾಗನ ನಾವು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೋಬೇಕು ಅಂತ ಕೂಡ ನಾನು ಹೇಳ್ತೀನಿ. ಹಾಗೆ ಆ ಗಾಯ ಆಗೋದಕ್ಕೆ ಎಷ್ಟು ತಿಂಗಳುಗಳ ಟೈಮ್ ತಗೊಳ್ಳುತ್ತೆ, ಆ ಒಂದು ಜಾಗದಲ್ಲಿ ಆಗುವಂಥ ನೋವಾಗಿರ್ಬೋದು, ಸ್ವೆಲ್ಲಿಂಗ್ ಆಗಿರ್ಬೋದು, ಕ್ಯೂ ಕಟ್ಟೋದಾಗಿರ್ಬೋದು, ಇದನ್ನೆಲ್ಲ ನಾವು ಹೇಗೆ ರಿಕವರಿ ಮಾಡ್ಕೊಳ್ಳೋದು, ಮನೆಯಲ್ಲೇ ನಾವು ಹೇಗೆ ರಿಕವರಿ ಮಾಡ್ಕೊಳ್ಳೋದು, ಇನ್ ಕೇಸ್ ಏನಾದರೂ ಮನೆಯಲ್ಲೂ ನಾವು ರಿಕವರಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದಾಗ ಯಾವಾಗ ಹಾಸ್ಪಿಟಲ್ಗೆ ಹೋಗಿ ಬರಬೇಕಾಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಬಂದು ನಂದು ನಾರ್ಮಲ್ ಡೆಲಿವರಿ, C section ಅಲ್ಲ, ಬಟ್ ನನಗೆ ಇದು ರಿಕ್ವೆಸ್ಟೆಡ್ ವಿಡಿಯೋ ಆಗಿದೆ. C section ಆಗಿರೋರು ಯಾವ ರೀತಿ ಇರಬೇಕಾಗತ್ತೆ, ಆ ಒಂದು ಜಾಗನ ಯಾವ ರೀತಿ ಕೇರ್ ಮಾಡ್ಕೊಬೇಕಾಗತ್ತೆ, ಆ ಸ್ವೆಲ್ಲಿಂಗ್ ಆಗಿರ್ಬೋದು, ಕ್ಯೂ ಕಟ್ಟೋದಾಗಿರ್ಬೋದು, ಹಾಗೆ ಪೇಯ್ನ ನಾವು ಹೇಗೆ ಕಮ್ಮಿ ಮಾಡ್ಕೊಳ್ಳೋದಂತ ವಿಡಿಯೋ ಮಾಡಿ ಹಾಕಿ ಅಂತ ಕೇಳಿದರೆ, ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈಗ C section ಆಗಿರುವಂಥ ಹೆಣ್ಮಕ್ಳು ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಮಗೆ ಹೊಲಿಗೆ ಹಾಕಿರ್ತಾರೆ. ಆ ಹೊಲಿಗೆ ಅಂತಂದರೆ ನಮಗೆ ಗರ್ಭಕೋಶಕ್ಕೆ ಹಾಗೆ ಮೇಲಿನ ಚರ್ಮ ಎರಡಕ್ಕೂ ಸೇರಿಸಿ ಹೊಲಿಗೆ ಹಾಕಿರ್ತಾರೆ, ಮೇಲೆ ಮಾತ್ರ ಹೊಲಿಗೆ ಹಾಕಿರೋದ್ರಿಲ್ಲ. ಹಾಗಾಗಿ ನೀವು ಆದಷ್ಟು ಕೆಲಸನ ಮಾಡಬೇಡಿ ಮನೇಲಿ, ಆದಷ್ಟು ರೆಸ್ಟಲ್ಲಿರಿ. ಬಗ್ಗೆ ಎದ್ದೊಳೋದಾಗಿರ್ಬೋದು, ಮೆಟ್ಲು ಹತ್ತೋದು ಇಳಿಯೋದಾಗಿರ್ಬೋದು, ಹೊರಗಡೆ ಹೋಗಿ ಬರೋದಾಗಿರ್ಬೋದು, ಇದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ಅಟ್ಲೀಸ್ಟ್ 1 ಮಂತ್ ಆದರೂ ನೀವು ಬೆಡ್ ರೆಸ್ಟ್ ಇರಲೇಬೇಕಾಗುತ್ತೆ. ಈ ಒಂದು ಸ್ಟಿಚಿಂಗ್ ಹಾಕಿರುವಂಥ ಜಾಗ ಮಾಗೋದಕ್ಕೆ ನಿಮಗೆ ಮಿನಿಮಮ್ ಅಂದ್ರೂ 10ರಿಂದ 12 ತಿಂಗಳು ಟೈಮ್ ಹಿಡಿಯುತ್ತೆ. ಯಾಕಪ್ಪ ಅಂತಂದರೆ ನಿಮಗೆ ಮೇಲ್ನೋಟಕ್ಕೆ ಕಾಣಿಸ್ಬೋದು, ಮೇಲ್ಗಡೆ ಹೊಲಿಗೆ ಹಾಕಿರ್ತಾರಲ್ಲ, ಆ ಹೊಲಿಗೆ ನಿಮಗೆ ಮಾಗಿರೋ ಥರ ಅನ್ಸಿದ್ರು ಕೂಡ ಹೊಲಿಗೆ, ಬಟ್ ಒಳಗಡೆ ನಿಮಗೆ ಆ ಒಂದು ಚರ್ಮ ಅಂತ ಏನಿರುತ್ತೆ, ಗರ್ಭಕೋಶ ಚರ್ಮ ಅಂತ ಏನಿರುತ್ತೆ, ಅದು ಹೀಲ್ ಆಗೋದಕ್ಕೆ ನಿಮಗೆ ಮಿನಿಮಮ್ ಅಂದರೂ 10ರಿಂದ 12 ತಿಂಗಳು ಹಿಡಿದೇ ಹಿಡಿಯುತ್ತೆ. ಈ ಕಾರಣದಿಂದ ಆ ಜಾಗನ ನಾವು ತುಂಬಾ ಹೈಜೆನಿಕ್ ಆಗಿ ನೋಡ್ಕೋಬೇಕು. ಹಾಗೆ ನಾವು ಬಿಸಿ ನೀರಿನ ಸ್ನಾನ ಮಾಡ್ತಾ ಇರ್ತೀವಿ. ಬಿಸಿ ಬಿಸಿ ನೀರನ್ನ ಆ ಒಂದು ಹೊಲಿಗೆ ಹಾಕಿರೋಂಥ ಜಾಗಕ್ಕೆ ನಾವು ಯೂಸ್ ಮಾಡಬಾರ್ದು. ಆದಷ್ಟು ವಾರ್ಮ್ ವಾಟರ್ನ ಯೂಸ್ ಮಾಡಿ ಸಾಕಾಗುತ್ತೆ. ಹಾಗೆ ನೀವು ಬಿಸಿ ನೀರಿಗೆ ಒಂದು ಚಿಟಿಕೆ ಅರ್ಶಿನ ಹಾಕಿ ಸ್ನಾನ ಮಾಡೋದ್ರಿಂದ ಆ್ಯಂಟಿಬಯೋಟಿಕ್ ಆಗಿ ನಮ್ಮ ದೇಹದಲ್ಲಿ ಅದು ಕೆಲಸ ಮಾಡುತ್ತೆ. ಹಾಗೆ ನೀವು ಆದಷ್ಟು ಡೆಟಾಯ್ಲ್ನ ಯೂಸ್ ಮಾಡಿ. ಡೆಟಾಯ್ಲ್ನ ಯೂಸ್ ಮಾಡೋದ್ರಿಂದ ಆ ಒಂದು ನಿಮಗೆ ಒಂದು ಜಾಗದಲ್ಲಿ ಆಗುವಂಥ ಸ್ವೆಲ್ಲಿಂಗ್ ಆಗಿರ್ಬೋದು, ಕ್ಯೂ ಕಟ್ಟೋದಾಗಿರ್ಬೋದು, ಇದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಸ್ನಾನ ಎಲ್ಲ ಮುಗಿದ್ಮೇಲೆ ಆ ಒಂದು ಜಾಗನ ನೀವು ಕಾಟನ್ ಟವೆಲಲ್ಲಿ ನೀಟಾಗಿ ಅಂದರೆ ಲೈಕ್ ನೀವು ಜಸ್ಟ್ ಒಂದು ಟ್ಯಾಪ್ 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 ಮಾಡಿಕೊಂಡು ಒರೆಸ್ಬೇಕಾಗುತ್ತೆ. ತುಂಬ ಫಾಸ್ಟಾಗೆಲ್ಲ ಈ ಥರ ಒರೆಸ್ಬಾರ್ದು. ಒರೆಸಿದ್ರೆ ನಿಮಗೆ ಬ್ಲಡ್ ಬರೋಂಥ ಚಾನ್ಸಸ್ ಇರುತ್ತೆ, ಆ ಒಂದು ಹೊಲಿಗೆ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗೆ ನೀವು ಹೊಟ್ಟೆಗೆ ಬಟ್ಟೆ ಕಟ್ಟೋದಾಗಿರ್ಬೋದು, ಬೆಲ್ಟ್ ಹಾಕೋದಾಗಿರ್ಬೋದು, ದಯವಿಟ್ಟು ಮಾಡಬೇಡಿ. ಮಿನಿಮಮ್ 1 ಮಂತ್ ಆದರೂ ಬಿಟ್ಬಿಡಿ. 1 to 1.5 ಮಂತ್ವರೆಗೂ ನೀವು ಅದನ್ನು ಮಾಡೋಕ್ಕೆ ಹೋಗಬೇಡಿ. ಸೊ ಮನೇಲಿ ಇರ್ತಾರೆ ದೊಡ್ಡವರೆಲ್ಲ, ಹೇಳ್ತಾ ಇರ್ತಾರೆ ಹೊಟ್ಟೆಗೆ ಬಟ್ಟೆ ಕಟ್ಟಬೇಕು, ಇಲ್ಲಾಂದರೆ ಹೊಟ್ಟೆ ಮುಂದೆ ಬಂದುಬಿಡುತ್ತೆ ಹಾಗೆ ಹೀಗೆ ಅಂತ. ಓಕೆ, ಕಟ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ ನಾನು. ಬಟ್ ಏನಂತಂದರೆ ನಿಮಗೆ ತುಂಬಾ ನೋವು ಆಗ್ತಾ ಇರುತ್ತಲ್ಲ, ಆ ನೋವಲ್ಲಿ ನೀವು ಬಟ್ಟೆ ಹೊಟ್ಟೆನ ಬಿಗ್ದು ಕಟ್ಟೋದ್ರಿಂದ ಮತ್ತೆ ಜಾಸ್ತಿ ನೋವಾಗುತ್ತೆ, ಮತ್ತು ಕ್ಯೂ ಕಟ್ಟುತ್ತೆ, ಬ್ಲಡ್ ಬರೋಂಥ ಚಾನ್ಸಸ್ ಇರುತ್ತೆ, ಆ ಹೊಲಿಗೆ ಎಲ್ಲ ಕಟ್ಟಾಗುತ್ತೆ, ಇದೆಲ್ಲ ಬೇಡ. ಹಾಗಾಗಿ ಮಿನಿಮಮ್ 1ರಿಂದ 1.5 ತಿಂಗಳು ಇಲ್ಲ 2 ತಿಂಗಳವರೆಗೂ ಸ್ವಲ್ಪ ಲೈಟಾಗಿ ಆ ಜಾಗನ ಡ್ರೈ ಆಗೋದಕ್ಕೆ ಬಿಟ್ಬಿಡಿ. ನಾರ್ಮಲಾಗಿ C section ಆಗಿರೋರಿಗೆ ಒಂದು ಆಯಿಂಟ್ಮೆಂಟ್ ಅಂತ ಬರೆದಿರ್ತಾರೆ ಡಾಕ್ಟರು. ಆ ಆಯಿಂಟ್ಮೆಂಟ ಕರೆಕ್ಟಾಗಿ ಹಚ್ಕೊಂಡು ಬನ್ನಿ. ಸ್ನಾನ ಆದಮೇಲೆ ಸ್ವಲ್ಪ ಡ್ರೈ ಆಗೋಕೆ ಬಿಡಿ. ಕಾಟನ್ ಟವೆಲಲ್ಲಿ ಸ್ವಲ್ಪ ಲೈಟಾಗಿ ನೀಟಾಗೆಲ್ಲ ಒರೆಸ್ಕೊಂಡು, ಬಟ್ ರಬ್ಬೆಲ್ಲ ಮಾಡಬೇಡಿ ದಯವಿಟ್ಟು. ಸೊ ನೀಟಾಗೆಲ್ಲ ಒರೆಸ್ಕೊಂಡಾದಮೇಲೆ ಆಯಿಂಟ್ಮೆಂಟ್ನ ಯೂಸ್ ಮಾಡಿ. ಆಯಿಂಟ್ಮೆಂಟ್ ಹಚ್ಚಿನೂ ನಿಮಗೆ ಕಮ್ಮಿ ಆಗ್ತಾಯಿಲ್ಲ, ಲೈಕ್ ಇವಾಗ ನೀವು ಹೋಮ್ ರೆಮಿಡೀಸ್ ಎಲ್ಲ ಮಾಡಿದ್ದೀರಾ, ಡೆಟಾಯಿಲು, ಅರಿಶಿನ ಇದೆಲ್ಲ ಹಾಕಿನೂ ನಿಮ್ಗೆ ಅದೆಲ್ಲ ಏನೂ ಕಮ್ಮಿ ಆಗ್ತಿಲ್ಲ ಅಂದರೆ ನೀವು ವಿಸಿಟ್ ಮಾಡಲೇಬೇಕಾಗುತ್ತೆ ಡಾಕ್ಟರ್ನ. ನಿಮಗೇನಾದರೂ ಆ ಗಾಯ ಆಗೋದಕ್ಕೆ ಒಂದು ಆಯಿಂಟ್ಮೆಂಟ್ ಏನಾದರೂ ರೆಕಮೆಂಡ್ ಮಾಡಿ ಅಂದರೆ ಖಂಡಿತ ನಾನು ರೆಕಮೆಂಡ್ ಮಾಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ನನಗೆ ಹಾಯ್ ಅಂತ ಮೆಸೇಜ್ ಹಾಕಿ, ನಾನು ನಿಮ್ಮ ಪರ್ಸ್ನಲ್ ಮೆಸೇಜಲ್ಲಿ ನಾನು ಮೆಸೇಜನ್ನು ಹಾಕ್ತೀನಿ. ನಾನು ಆ ಆಯಿಂಟ್ಮೆಂಟ್ನ ನಿಮಗೆ ಸಜೆಸ್ಟ್ ಮಾಡಿದ್ರೂ ಕೂಡ ನೀವು ಡಾಕ್ಟರ್ ಪರ್ಮಿಷನ್ ತೊಗೊಂಡ್ರೆ ನೀವು ಯೂಸ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗ್ಬೋದು, ಕೆಲವ್ರಿಗೆ ರಿಯಾಕ್ಟ್ ಆಗ್ಬೋದು, ಈ ಥರ. ಈ ಕಾರಣಕ್ಕೋಸ್ಕರ ನಾವು ಹೇಳಿದ ತಕ್ಷಣ ನೀವು ಯೂಸ್ ಮಾಡಬೇಕು, ಅದೇ ಬೆಟರು, ಅದೇ ಒಳ್ಳೆಯದು ಅಂತ ನಾನು ಹೇಳೋದಿಲ್ಲ. ಸೊ ಬೆಟರ್ ಲೈಕ್ ನಾನು ಅದನ್ನು ನೋಡಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರದಲ್ಲಿ ಸೊ ಅದು ಬೆಟರ್ ಆಯಿಂಟ್ಮೆಂಟು ಅಂತ ಅನ್ನಿಸ್ತು, ಹಾಗಾಗಿ ನಾನು ಸಜೆಸ್ಟ್ ಮಾಡ್ತೀನಿ ಅಷ್ಟೇ. ಸೊ ಈ ಥರ C section ಆಗಿರೋರು ನಮ್ಮ ಬಾಡಿನ ತುಂಬಾ ಹೈಜೆನಿಕ್ಕಾಗಿ ಇಟ್ಕೋಬೇಕು, ಆ ಜಾಗನ ಡ್ರೈ ಆಗಿ ಇಟ್ಕೋಬೇಕು, ಆದಷ್ಟು ಬಾಡಿನ ಹೀಟಾಗಿ ಇಟ್ಕೋಬೇಕು. ಹೀಟಾಗಿರೋವಂಥ ಐಟಮ್ಸ್ನ ತಿನ್ನಿ, ಕೋಲ್ಡ್ ಆಗಿರೋವಂಥ ಐಟಮ್ಸ್ನ ತಿನ್ನಬೇಡಿ ಆದಷ್ಟು. ಇದೆಲ್ಲ ನೀವು ರಿಕವರಿ ಮಾಡ್ಕೊತ ಬಂತು ಅಂತಂದರೆ ನಿಮ್ಮ ಬಾಡಿ ಆರಾಮಾಗಿ ಅಡ್ಜಸ್ಟ್ ಆಗುತ್ತೆ. ಬಟ್ ನೀವೇನೇ ಅಡ್ಜಸ್ಟ್ ಆಗಬೇಕು ಅಂದರೂ ನಿಮಗೆ ಮಿನಿಮಮ್ ಅಂದರೆ ಒಂದು 3ರಿಂದ 4 ತಿಂಗಳು ಬೇಕು ರಿಕವರಿ ಆಗೋಕ್ಕೆ. ಹಾಗೆ ಆ ಗಾಯ ಆಗೋದಕ್ಕೆ ನಿಮಗೆ 10ರಿಂದ 12 ತಿಂಗಳು ಹಿಡಿಯುತ್ತೆ. ನೋಡಿ, ಜಸ್ಟ್ ಇಷ್ಟು ಮಾತ್ರ ನಾವು ಮಾಡ್ಬೋದು ಮನೇಲಿ ಅಷ್ಟೇ. ಇದು ಬಿಟ್ಟು ನಾವು ಬೇರೆ ಏನೂ ಆಪ್ಷನ್ ತೊಗೊಳೋದಕ್ಕಾಗಲ್ಲ. ಯಾಕಪ್ಪ ಅಂತಂದರೆ ಅದು ಹೊಲಿಗೆ ಹಾಕಿರ್ತಾರೆ, ಗರ್ಭಕೋಶ ಒಳಗಡೆಯಿಂದನೂ ಹೊಲಿಗೆ ಹಾಕಿರೋದ್ರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಮನೇಲಿ ಹೋಮ್ ರೆಮಿಡೀಸ್ ಮಾಡ್ಕೊತೀವಿ, ಏನೋ ಒಂದು ನಾವು ರಿಕವರಿ ಮಾಡ್ಕೊಂಡು ಬಿಡ್ತೀವಿ ಅಂತಂದರೆ ಅದು ತಪ್ಪಾಗ್ಬಿಡುತ್ತೆ. ಯಾಕಂದರೆ ಒಂದು ಹೋಗಿ ಇನ್ನೊಂದು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಕೊಳ್ಳೋಂಥದ್ದು ಬೇಡ. ಜಸ್ಟ್ ಈ ಥರ ಒಂದು ಅರ್ಶಿನ ಯೂಸ್ ಮಾಡೋದಾಗಿರ್ಬೋದು, ಡೆಟಾಯಿಲ್ ಯೂಸ್ ಮಾಡೋದಾಗಿರ್ಬೋದು, ಮತ್ತು ಆ ಜಾಗನ ಹೈಜೆನಿಕ್ ಇಟ್ಕೊಳ್ಳಿ, ಹಾಗೆ ಡ್ರೈ ಆಗಿ ಇಟ್ಕೊಳ್ಳಿ. ಇದೆಲ್ಲನೂ ಮಾಡಿನೂ ನಿಮಗೆ ಆ ಒಂದು ಜಾಗ ಕ್ಯೂ ಬರ್ತಾ ಇದೆ, ತುಂಬಾ ಸ್ವೆಲ್ಲಿಂಗ್ ಆಗ್ತಿದೆ ಅಂದರೆ ಪ್ಲೀಸ್ ದಯವಿಟ್ಟು ನೀವು ಡಾಕ್ಟರ್ನ ವಿಸಿಟ್ ಮಾಡಿ, ಅವ್ರು ನಿಮಗೆ ಸೊಲ್ಯೂಷನ್ ಹೇಳ್ತಾರೆ. ಹಾಗೆಯೇ ಒಂದು ಹ್ಯಾಪಿ ನ್ಯೂಸ್ ಏನಪ್ಪ ಅಂದರೆ, ಅದು ನನಗೆ happy news actually. 100 subscribers complete ಆದರೂ ನನಗೆ ತುಂಬಾ ಖುಷಿ ಆಯಿತು. ಸೊ ಪ್ಲೀಸ್ ನನಗೆ ಇದೇ ಥರನೇ ನನಗೆ ಸಪೋರ್ಟ್ ಮಾಡ್ಕೊತಾ ಬನ್ನಿ. ಹಾಗೆ ನನಗೆ ತುಂಬಾ ಕಂಟೆಂಟ್ಗಳು ಬರ್ತಾ ಇದೆ, ಕಳಿಸ್ತಾ ಇದ್ದೀರಾ ಮೆಸೇಜಸ್ಸು, ಈ ಥರ ವಿಡಿಯೋ ಮಾಡಿ, ಹಾಗೆ ಆ ಥರ ವಿಡಿಯೋ ಮಾಡಿ ಅಂತ. ಖಂಡಿತವಾಗ್ಲೂ ವಿಡಿಯೋ ಮಾಡ್ತೀನಿ. ಸೊ ನನಗೂ ಪಾಪು ಇರೋದ್ರಿಂದ ಸ್ವಲ್ಪ ನಾನು ಬ್ಯುಸಿ ಇರ್ತೀನಿ, 1 or 2 days late ಆಗ್ಬೋದು. ಬಿಟ್ಟರೆ ನಿಮ್ಮ ಒಂದು ಕಳಿಸಿರುವಂಥ ವೀಡಿಯೋನ, ನಿಮ್ಮ ರಿಕ್ವೆಸ್ಟೆಡ್ ವೀಡಿಯೋನ ನಾನು ಖಂಡಿತ ಮಾಡಿ ಅಪ್ಲೋಡ್ ಮಾಡೇ ಮಾಡ್ತೀನಿ. ಓಕೆ, ಇವಾಗ ಸಬ್ಬಕ್ಕಿ ಸೊಪ್ಪಿನ ಸಾರನ್ನು ಯಾವ ಥರ ಮಾಡೋದು ನೋಡೋಣ. ಮುಕ್ಕಾಲು ಕಟ್ಟಾಗಷ್ಟು ಸೊಪ್ಪನ್ನ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾಟಿ ತುಪ್ಪ, ಸಾಸಿವೆ, ಅರಿಶಿನ ಬೇಕಾಗುತ್ತೆ. ಹಾಗೆ ಒಂದು ಸ್ಪೂನ್ ಆಗಷ್ಟು ಮೆಣಸು, ಒಂದು ಸ್ಪೂನ್ ಆಗಷ್ಟು ಜೀರಿಗೆನ ತೆಗೆದಿಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗಷ್ಟು ತೆಂಗಿನ ತುರಿನ ತೆಗೆದಿಟ್ಕೊಂಡಿದ್ದೀನಿ. 2 ಈರುಳ್ಳಿನ ತೆಗೆದಿಟ್ಕೊಂಡಿದ್ದೀನಿ.
ನಂತರ 1 ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಬೇಕಾಗುತ್ತೆ. 3 ಟೊಮೆಟೊ, 1 ಇಡೀ ಆಗುವಷ್ಟು ತೊಗರಿ ಬೇಳೆ ಬೇಕಾಗುತ್ತೆ. 4 ಒಣಮೆಣಸಿನ್ಕಾಯಿ, 2 ಗಡ್ಡೆ ಬೆಳ್ಳುಳ್ಳಿ. ಇದಕ್ಕೆ 1 ಗ್ಲಾಸಷ್ಟು ನೀರನ್ನು ಸೇರಿಸ್ಕೋಬೇಕು. 1 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು 3 ವಿಜಿಲ್ನ ನಾವು ಬಿಡಬೇಕಾಗುತ್ತೆ. ನಂತರ ಬೆಂದಿರೋದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಈಗ 1 ಸ್ಪೂನು ತುಪ್ಪನ ಹಾಕ್ಕೊತಾ ಇದ್ದೀನಿ. ಅದಕ್ಕೆ 1 ಸ್ಪೂನ್ ಆಗೋಷ್ಟು ಜೀರಿಗೆ, 1 ಸ್ಪೂನ್ ಆಗೋಷ್ಟು ಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈ ಥರ ಲೈಟಾಗಿ ಫ್ರೈ ಮಾಡ್ಕೊಳ್ಳಿ ತುಪ್ಪದಲ್ಲಿ. ಈರುಳ್ಳಿ, ತೆಂಗಿನಕಾಯಿ, ಅದಾದಮೇಲೆ ಸಬ್ಬಕ್ಕಿ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಂತರ ಅರಿಶಿನ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಧನಿಯಾ ಪುಡಿನ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೋಬೇಕು. ನಂತರ ಒಂದು ಜಾರಿಗೆ ನಾವು ಬೇಳೆನ ಬೇಯಿಸಿಟ್ಕೊಂಡಿರೋವಂಥದ್ದನ್ನು ಹಾಕ್ಕೋಬೇಕು. ಅದಾದಮೇಲೆ ಈಗ ಚೆನ್ನಾಗಿ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಂಡಿರೋವಂಥ ಮಿಶ್ರಣನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಈ ಥರ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. 1 ಸ್ಪೂನ್ ಆಗೋಷ್ಟು ತುಪ್ಪ, ಹಾಗೆ ಸಾಸಿವೆ, ನಂತರ ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ನಂತರ ನಾವು ರುಬ್ಬಿಟ್ಕೊಂಡಿರೋಂಥ ಮಿಶ್ರಣನ ಸೇರಿಸ್ಕೋಬೇಕು. ನಂತರ 1 ಗ್ಲಾಸ್ ನೀರನ್ನು ಹಾಕ್ಕೊತಾ ಇದ್ದೀನಿ. ನೀವು ಸಾಂಬಾರು ತಿಕ್ನೆಸ್ನ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೋದು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. 2ರಿಂದ 3 ಕುದಿ ಬಂದರೆ ಸಾಕಾಗುತ್ತೆ. ಸೊ ಈಗ ಸಾಂಬಾರು ರೆಡಿಯಾಗಿದೆ. ಸಬ್ಬಕ್ಕಿ ಸೊಪ್ಪನ್ನು ತಿನ್ನೋದ್ರಿಂದ ಬಾಣಂತಿಯರಿಗೆ ಹಾಲು ತುಂಬಾ ಹೆಚ್ಚಾಗುತ್ತೆ, ಹಾಗೆ ಹೆಲ್ತ್ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಓಕೆ, ನನ್ನ ಇವತ್ತಿನ ಡೇ ರೊಟೀನಲ್ಲಿ ಒಂದು ಫಿಟ್ ರೆಸಿಪಿ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಒಂದು ವಿಚಾರ C section ಆಗಿರೋರು ಹೇಗಿರಬೇಕು ಅನ್ನೋ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅಂತ ಅನಿಸ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೆಲ್ಲ ಕಳಿಸುವಂಥ ಕಂಟೆಂಟ್ಗಳನ್ನ ನಾನು ಖಂಡಿತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು ಬಿಟ್ಟರೆ ಖಂಡಿತ ಅಪ್ಲೋಡ್ ಮಾಡ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thanks for watching, bye.